ಈ ಕಾರ್ಯಕ್ರಮದ ಮುಂದಿನ ಭಾಗನ ಪ್ರಿನ್ಸಿಪಲ್ ಅವರು ನಡೆಸ್ಕೊಡ್ಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್. ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರಾಮಲಿಂಗಪ್ಪ ಸರ್, ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಅವರಿಂದ address the gathering sir. Thank you sir.
ಎಲ್ರಿಗೂ ನಮಸ್ಕಾರ. ಇಂದು ಈ ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ಕಾಲೇಜಿನ CDC ಸಮಿತಿಯ ಅಧ್ಯಕ್ಷರು, ಕಿಯೋನಿಕ್ಸ್ ಅಧ್ಯಕ್ಷರು ಹಾಗೂ ಸ್ಥಳೀಯ ಶಾಸಕರು ಆಗಿರುವಂತಹ ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡ ಸರ್ ಅವರೇ, ಹಾಗೂ ವೇದಿಕೆಯಲ್ಲಿರುವ ತಾಲೂಕಾ ಲೇಬರ್ ಆಫೀಸರ್ ಆದಂತಹ ಯತೀಶ್ ಅವರೇ, ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವರಾದಂತಹ ಕೃಷ್ಣಪ್ಪನವರೇ, ಹಾಗೆಯೇ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಆದಂತಹ ಶ್ರೀಕಾಂತ್ ಅವರೇ, ಹಾಗೆಯೇ ಈ ವೇದಿಕೆಯ ಮೇಲಿರುವ ಎಲ್ಲ ಸ್ಥಳೀಯ ಗಣ್ಯಮಾನ್ಯ ಮುಖಂಡರೇ, CDC ಸದಸ್ಯರೇ ಹಾಗೂ ಪಿಳಗುಂಪ ಮತ್ತು ಸೌಖ್ಯ ಏರಿಯಾದಲ್ಲಿ ಏನು ಇಂಡಸ್ಟ್ರೀಸ್ ಇದೆ, ಆ ಇಂಡಸ್ಟ್ರೀಸಿಂದ ಬಂದಿರುವಂತಹ ಮತ್ತು ಭಿನ್ನ ಭಿನ್ನವಾದಂತಹ ವಾಣಿಜ್ಯ ಸಂಸ್ಥೆಗಳಿಂದ ಬಂದಿರುವಂತಹ HRಗಳೇ ಹಾಗೂ ಮ್ಯಾನೇಜರ್ಗಳೇ, ನಿಮ್ಗೆಲ್ರಿಗೂ ನಮ್ಮ ಕಾಲೇಜಿಗೆ ಒನ್ಸ್ ಅಗೇನ್ ಹಾರ್ಟ್ ಫೆಲ್ಟ್ welcome. ನಮ್ಮ MLA ಸಾಹೇಬರು ಒಂದು ರೀತಿಯಲ್ಲಿ ಇವತ್ತು ಬ್ರೀಫಾಗಿ ಈ ಕಾರ್ಯಕ್ರಮದ ಉದ್ದೇಶ ಏನು ಅನ್ನೋದನ್ನ ಹೇಳಿದ್ದಾರೆ. ಅವರ ಮಾತುಗಳಿಗೆ ಪೂರಕವಾಗಿ ನಾನು ಕೆಲವು ಅಂಕಿಅಂಶಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳುವುದರ ಜೊತೆಯಲ್ಲಿ ನಾವು ಮುಂದೆ ಹೇಗೆ ಒಂದು ಯೋಜನಾಬದ್ಧವಾಗಿ ಸ್ಥಳೀಯ ಇಂಡಸ್ಟ್ರಿಯಲ್ ಏರಿಯಾವನ್ನು ಹೆಚ್ಚು ಹೆಚ್ಚು ಮಾನವ ಸಂಪನ್ಮೂಲ ಭರಿತವಾಗಿ ಮಾಡಬಹುದು ಮತ್ತು ಸ್ಥಳೀಯ ಕಾರ್ಖಾನೆಗಳು ಮತ್ತು ವಾಣಿಜ್ಯ ಸಂಸ್ಥೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗಗಳನ್ನು ಕೊಡುವುದಕ್ಕೆ ಎಷ್ಟರ ಮಟ್ಟಿಗೆ ನಾವು ಪ್ರಯತ್ನ ಮಾಡಬಹುದು ಅನ್ನುವ ಕಡೆಗೆ ನಾವೆಲ್ಲರೂ ಕಾರ್ಯಶೀಲರಾಗಬಹುದು ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಯಾವುದೇ ಒಂದು ಸಮಾಜ ಅಭಿವೃದ್ಧಿಯ ಕಡೆಗೆ ಸಾಗಬೇಕಾದ್ರೆ, ತೀವ್ರತರವಾದಂತಹ ಬದಲಾವಣೆಯ ಕಡೆಗೆ ಸಾಗಬೇಕಾದ್ರೆ ಎಜುಕೇಶನ್, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆ್ಯಂಡ್ ರಾಜಕೀಯ ಇಚ್ಛಾಶಕ್ತಿ ಇವು ಮೂರು ಕೂಡ ಒಗ್ಗೂಡಿ ಕೆಲಸ ಮಾಡಬೇಕಾಗುತ್ತೆ. ಇವು ಮೂರು ಒಗ್ಗೂಡಿ ಕೆಲಸ ಮಾಡಿದಾಗ ಸಮಾಜ ಗುಣಾತ್ಮಕವಾದಂತಹ ಬದಲಾವಣೆಯನ್ನು ಕಾಣುವುದಕ್ಕೆ ಸಾಧ್ಯ. ಸಾಮಾನ್ಯವಾಗಿ ಈಗಾಗಲೇ ಸರ್ ಹೇಳಿರುವ ಹಾಗೆ ಈ ಪ್ಲೇಸ್ಮೆಂಟ್ ಡ್ರೈವ್ಸ್ ಏನ್ ನಡೆಯುತ್ತೆ, ಈ ಪ್ಲೇಸ್ಮೆಂಟ್ ಡ್ರೈವ್ಸ್ ಒಂದು ರೀತಿಯಲ್ಲಿ ಶಾಸ್ತ್ರಕ್ಕೆ ಕೆಲವು ರಿಚುವಲ್ಸ್ ಇಂದ ಮಾಡೋ ರೀತಿಯಲ್ಲಿ ನಡೆಯೋದು ಉಂಟು. ಅದರಿಂದ ಬಡ ಮಕ್ಕಳಿಗೆ, ಬಿಲೋ ಪಾವರ್ಟಿ ಲೈನ್ ಇರುವಂತಹ ಮಕ್ಕಳಿಗೆ, ಸರ್ಕಾರಿ ಕಾಲೇಜಿನಲ್ಲಿ ವಿಶೇಷವಾಗಿ ಕಲಿತಾ ಇರುವಂತಹ ಬಡ ಮಕ್ಕಳಿಗೆ ಹೆಚ್ಚಿನ ಪ್ರಯೋಜನ ಆಗ್ತಾ ಇಲ್ಲ.
ನನ್ನ 30 ವರ್ಷಗಳ ಈ ಸರ್ವಿಸ್ ಅವಧಿಯಲ್ಲಿ ನೂರಾರು ಪ್ಲೇಸ್ಮೆಂಟ್ ಡ್ರೈವ್ಗಳಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಅವುಗಳ ಫಲಿತಾಂಶ ಬಹಳ ಬಹಳ ಕಡಿಮೆ. ಅಲ್ಲಿ ನಾವು 400 ಜನಕ್ಕೆ ಪ್ಲೇಸ್ಮೆಂಟ್ ಕೊಟ್ವಿ, 1000 ಜನಕ್ಕೆ ಪ್ಲೇಸ್ಮೆಂಟ್ ಕೊಟ್ವಿ, 1500 ಜನಕ್ಕೆ ಪ್ಲೇಸ್ಮೆಂಟ್ ಕೊಟ್ವಿ, ಹೀಗಂತ ಒಂದೊಂದು ಪ್ಲೇಸ್ಮೆಂಟ್ ಡ್ರೈವ್ನಲ್ಲೂ ನಾವು ಇಷ್ಟು ಸಾಧನೆ ಮಾಡಿದ್ವಿ ಅಂತ ಹೇಳ್ಕೊಳ್ತೀವಿ. ಆದರೆ ಫೈನಲ್ ಆಗಿ ನೋಡಿದ್ರೆ ಒಂದು ರೀತಿಯಲ್ಲಿ ಈ higher education and industrial area ಇವೆರಡರ ನಡುವೆ ಒಂದು ದೊಡ್ಡ ಗ್ಯಾಪ್ ಇರೋದು ಕಾಣುತ್ತೆ. ಮಕ್ಕಳು ಜಾಬ್ ಆಫರ್ ಲೆಟರ್ ತಗೊಳ್ತಾರೆ, ತುಂಬ ಮಕ್ಕಳು ಕೆಲಸಕ್ಕೆ ಸೇರ್ಕೊಳ್ಳಲ್ಲ, ಸೇರ್ಕೊಂಡವರು ಕೆಲಸದಲ್ಲಿ ಉಳಿಯೋದಿಲ್ಲ. ಈ ಥರ ಆಗ್ತಾ ಇದೆ. ಈ ಥರ ಆಗ್ತಾ ಇರುವಾಗ ಈ ಒಂದು ಇಂಡಸ್ಟ್ರಿ ಅಂಡ್ ಅಕಾಡೆಮಿಯ ಗ್ಯಾಪ್ ಅನ್ನು ಫಿಲ್ ಮಾಡೋದಕ್ಕೆ ನಾವು ಹೇಗೆ ಕಾರ್ಯಶೀಲರಾಗಬಹುದು ಅಂತ ಹೇಳಿ ಸಾಹೇಬರು ಈ ಇನಿಷಿಯೇಟಿವ್ ಅನ್ನ ತಗೊಂಡು ಕೆಲವು ಸಜೆಷನ್ಸ್ ಅನ್ನ ಕೊಟ್ಟರು. ಅದರಲ್ಲಿ ಮುಖ್ಯವಾದದ್ದು ಲೋಕಲ್ ಇಂಡಸ್ಟ್ರೀಸ್ ಏನಿದೆ, ಲೋಕಲ್ ಕಮರ್ಷಿಯಲ್ ಸೆಟಪ್ಸ್ ಏನಿದೆ, ಅವುಗಳ HRs ಮತ್ತು ಮ್ಯಾನೇಜರ್ಸ್ ಮೀಟಿಂಗ್ ಕರೆಯೋದು. ಮೀಟಿಂಗ್ ಕರೆದು ಇಂಡಸ್ಟ್ರಿಗಿರುವ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯ ಜೊತೆ ಜೊತೆಗೆ HRಗಳಿಗೂ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಅನ್ನುವುದು ಲೋಕಲ್ ರೆಸ್ಪಾನ್ಸಿಬಿಲಿಟಿ ಕೂಡ. ಅಂದ್ರೆ ಸ್ಥಳೀಯ ಸಮಾಜದ ಬಡ ಮಕ್ಕಳನ್ನ ಅವರ ಹೊಟ್ಟೆಪಾಡನ್ನ ರೂಪಿಸ್ಕೊಳ್ಳುವುದಕ್ಕೆ ನೀವೆಲ್ಲರೂ ಸಹಾಯ ಮಾಡಬೇಕಾಗಿರೋದು ನಿಮ್ಮ ನಿಮ್ಮ ಧರ್ಮ ಮತ್ತು ಕರ್ತವ್ಯ. ನಾವು ಜ್ಞಾನವನ್ನ ನೀಡ್ತೀವಿ ಮಕ್ಕಳಿಗೆ, ತಿಳುವಳಿಕೆಯನ್ನ ನೀಡ್ತೀವಿ, ಅವರ ನೈತಿಕವಾದಂತಹ ಪ್ರಜ್ಞೆಯನ್ನ ರೂಪಿಸ್ತೀವಿ, ಬೌದ್ಧಿಕವಾದಂತಹ ಶಕ್ತಿಯನ್ನ ರೂಪಿಸ್ತೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ನಮ್ಮ ಸಿಲೆಬಸ್ ಕಂಪ್ಲೀಟ್ ಮಾಡೋದ್ರಲ್ಲಿ ನಾವು ಹೆಚ್ಚು ತೊಡಗ್ಬಿಡ್ತೀವಿ, ಅವ್ರ ಹೊಟ್ಟೆಪಾಡನ್ನ ರೂಪಿಸೋದ್ರಲ್ಲಿ ನಮ್ಮ ಪ್ರಯತ್ನಗಳು ಕಡಿಮೆ ಇರುತ್ತೆ. ನಮ್ಮ ಎಜುಕೇಶನ್ ಸಿಸ್ಟಮೇ ಆಗಿದೆ. ಅವ್ರು ತುಂಬಾ ಚೆನ್ನಾಗಿ ಸ್ಕೋರ್ ಮಾಡ್ತಾರೆ, ರ್ಯಾಂಕ್ ತೆಗಿತಾರೆ, ನಾವು ಅವ್ರನ್ನ ಒಳ್ಳೆ ಸ್ಕೋರರ್ಸ್ ಆಗಿ ನಾವು ಪ್ರೊಡ್ಯೂಸ್ ಮಾಡ್ತೀವಿ, ಬಿಲ್ಡ್ ಮಾಡ್ತೀವಿ. ಆದ್ರೆ ಅವ್ರ ಹೊಟ್ಟೆಪಾಡು ರೂಪಿಸ್ಕೊಳ್ಳೋದ್ರಲ್ಲಿ ಸ್ಟ್ರಗಲ್ ಮಾಡೋದನ್ನ ನಿರಂತರವಾಗಿ ಕಾಣ್ತಾ ಇರ್ತೀವಿ. ನಮ್ಗೊಂಥರ ಗಿಲ್ಟ್ ಕಾಡ್ತಾ ಇರುತ್ತೆ, ಇದೇನಪ್ಪ ನಾವೆಲ್ಲಾದ್ರೂ ಸೋಲ್ತಾ ಇದೀವಾ ಅಥವಾ ಈ ಸಿಸ್ಟಮ್ನಲ್ಲೇ ಏನಾದ್ರೂ ದೋಷ ಇದೆಯಾ? ಸೊ ಇದನ್ನೆಲ್ಲ ಯೋಚನೆ ಮಾಡಿದಾಗ ಈಗಾಗಲೇ ಸರ್ ಹೇಳಿರುವ ಹಾಗೆ ಮತ್ತು ನಮ್ಮ ನಿರೂಪಕರು ಹೇಳಿರುವ ಹಾಗೆ ನಮ್ಮ ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ನಲ್ಲಿ it is first of its kind sir, ಈ ಥರದೊಂದು ಸಭೆ ನಡೀತಾ ಇರೋದು. ನೀವು ಅದನ್ನ ಇನಿಷಿಯೇಟಿವ್ ತಗೊಂಡಿದ್ದೀರಿ, ನಿಮಗೆ ನಮ್ಮ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. HRಗಳು ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಬೇಕಾದ್ರೆ ಎರಡು ರೀತಿಯ ಸಮಸ್ಯೆಗಳನ್ನ ಅವರು ನಮ್ಮ ಮುಂದೆ ಹಲವಾರು ಈ ಥರದ ಉದ್ಯೋಗ ಮೇಳಗಳು ನಡೆದಾಗ ಮಂಡಿಸಿದ್ದಾರೆ. ಒಂದು, ನಾವು ಕೇಳುವಂತಹ ಬ್ಯಾಟ್ರಿ ಡೌನ್ ಆಗಿರ್ಬೋದು, ಇರ್ಲಿ ಬಿಡಿ, ಬ್ಯಾಟ್ರಿ ಡೌನ್ ಆಗಿರುತ್ತೆ, ಇರ್ಲಿ ಬಿಡಿ, ಕೇಳಿಸುತ್ತೆ.
ಸ್ನೇಹಿತರೆ, ಒಂದು ಫೀಡ್ಬ್ಯಾಕ್ ಏನು ಅಂತಂದ್ರೆ, ಕೇಳಿಸ್ತಾ ಇದೆ ಅಲ್ವಾ?
ಹಿಂದ್ಗಡೆ ಕೇಳಿಸ್ತಾ ಇದೆಯಾ?
ಒಂದು ಫೀಡ್ಬ್ಯಾಕ್ ಏನು ಅಂತಂದ್ರೆ, ನಮ್ಮ ಇಂಡಸ್ಟ್ರಿಯಲ್ ಡಿಮಾಂಡ್ ಏನೋ ಇರುತ್ತೆ, ಆದ್ರೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ನಮ್ಮ ಡಿಮಾಂಡ್ ಬೇಕಾದಂತಹ ಜಾಬ್ ರೆಡಿ ಪೀಪಲ್ ಅನ್ನ ಸಪ್ಲೈ ಮಾಡೋಲ್ಲ. ಇದು ಒಂದು ಬಹಳ ಮುಖ್ಯವಾದಂತಹ ಒಂದು ಕಾಮೆಂಟ್. ಸೊ ಅದಕ್ಕೆ ಸರ್ ಒಂದು ಸಜೆಷನ್ ಕೊಟ್ಟಿದ್ದಾರೆ ನಮಗೆ. ಅದೇನು ಅಂತಂದ್ರೆ, ಈಗ HR ಗಳು ಮತ್ತು ಮ್ಯಾನೇಜರ್ಸ್ ಏನ್ ಬರ್ತಾರೆ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಅವರು ಕೂಡ ಈಗ ಅದನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವರನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ನೀವು ಈಗ ನಮ್ಮಲ್ಲಿ ಸೆಕೆಂಡ್ ಸೆಮಿಸ್ಟರ್ ಮತ್ತು ಫೋರ್ತ್ ಸೆಮಿಸ್ಟರ್ ಅಲ್ಲಿ ಏನು ಮಕ್ಕಳು ಕಲಿತಾ ಇದ್ದಾರೆ ಅವರಿಗೆ ನಿಮ್ಮ ನಿಮ್ಮ ಇಂಡಸ್ಟ್ರಿನಲ್ಲಿ ಅದು ಕೆಲವು ನಿರ್ದಿಷ್ಟವಾದಂತಹ ಗಂಟೆಗಳ ಕಾಲ, ಒಂದು ದಿನಕ್ಕೆ 2 ಗಂಟೆ ಇರಬಹುದು, 3 ಗಂಟೆ ಇರಬಹುದು, ಅಥವಾ ಅವರ ರಜಾ ಅವಧಿನಲ್ಲಿ ಒಂದು 7 ಡೇಸ್ ಇರಬಹುದು, 15 ಡೇಸ್ ಇರಬಹುದು, 3 ಮಂತ್ಸ್ ಇರಬಹುದು. ಹೀಗೆ ನಿಮಗೆ ಎಷ್ಟು ಸಾಧ್ಯವೋ, ನಾವು ಎಕ್ಸ್ಟ್ರಾ ರಿಮಾರ್ಕ್ಸ್ ಅಂತ ಹೇಳಿ ಈಗಾಗಲೇ ನಿಮ್ಗೆ ಏನ್ ಜನರೇಟ್ ಮಾಡಿದೀವಿ ಗೂಗಲ್ ಫಾರ್ಮ್ ಬಾರ್ ಕೋಡು, ಅದನ್ನ ನೀವು ನಿಮ್ಮ ಮೊಬೈಲ್ ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ it will lead to a Google form. ಅದರಲ್ಲಿ ಎಕ್ಸ್ಟ್ರಾ ರಿಮಾರ್ಕ್ಸ್ ಅಂತ ಏನ್ ಮಾಡಿದೀವಿ, ಅದರಲ್ಲಿ ದಯಮಾಡಿ ನೀವು ಈ ತರದ ಅಪ್ರೆಂಟಿಸ್ಶಿಪ್ಗೆ ನಿಮ್ಮಲ್ಲಿ ಇರುವ ಅವಕಾಶ ಅದನ್ನ ಕುರಿತು ಕಡ್ಡಾಯವಾಗಿ ಫಿಲ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಿಮ್ಮೆಲ್ಲರನ್ನು. ಸೊ ನಮ್ಮ ಸೆಕೆಂಡ್ ಸೆಮಿಸ್ಟರ್ ಮತ್ತು ಫೋರ್ತ್ ಸೆಮಿಸ್ಟರ್ನಲ್ಲಿ ಓದ್ತಾ ಇರುವಂತಹ ಮಕ್ಕಳಿಗೆ ಇಲ್ಲಿ BA ಇದೆ, BCom ಇದೆ, BSc ಇದೆ, BBA ಇದೆ, BSW ಇದೆ, ಈ ಎಲ್ಲ UG ಕೋರ್ಸ್ಗಳಿದೆ. MA, MSc, MCom ಈ 3 PG ಕೋರ್ಸ್ಗಳಿದೆ. ನೋಡಿ, BA ನಲ್ಲಿ ಈಗ ಹಾಲಿ ಫೈನಲ್ ಇಯರ್ ನಲ್ಲಿ 77 ಮೆಂಬರ್ಸ್ ಇದ್ದಾರೆ, 77 ಮಕ್ಕಳು ಕಲಿತಾ ಇದ್ದಾರೆ. BSc ನಲ್ಲಿ 41 ಜನ ಮಕ್ಕಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಹಾಗೆಯೇ BCom ನಲ್ಲಿ 157 ಜನ ಮಕ್ಕಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಒಟ್ಟು ಫೈನಲ್ ಇಯರ್ UG ನಲ್ಲಿ 365 ಜನ ಮಕ್ಕಳಿದ್ದಾರೆ. 365 ಜನ ಮಕ್ಕಳಲ್ಲಿ ಒಂದು 300 ಜನಕ್ಕೆ ಈ ಎರಡು ಹೊಸಕೋಟೆಯ ಆಸುಪಾಸಿನ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವ HRಗಳು ಅಕಾಮಡೇಟ್ ಮಾಡೋದಕ್ಕೆ ಸಾಧ್ಯ ಆದರೆ ನಿಮಗೂ ಮಾನವ ಸಂಪನ್ಮೂಲ ದೊರೆಯುತ್ತೆ, ಸ್ಥಳೀಯರಿಗೂ ನೀವೆಲ್ಲರೂ ಉದ್ಯೋಗ ಕೊಟ್ಟಂತಹ ಒಂದು ಆತ್ಮತೃಪ್ತಿ, ನಮಗೂ ನಮ್ಮ ಮಕ್ಕಳನ್ನ, ಸಾಹೇಬ್ರಿಗೂ ನಮ್ಮ ಮಕ್ಕಳನ್ನ ಅಕಾಮಡೇಟ್ ಮಾಡಿದಂತಹ ಆತ್ಮತೃಪ್ತಿ ದೊರೆಯುತ್ತೆ. ಇದು ನಮ್ಮೆಲ್ಲರ ಸಾಮೂಹಿಕವಾದಂತಹ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಈ ಸಾಮೂಹಿಕವಾದಂತಹ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನ ನಾವೆಲ್ಲರೂ ಪ್ರಾಮಾಣಿಕವಾಗಿ ನಿರ್ವಹಿಸೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. PG ನಲ್ಲಿ 50 ಜನ ಮಕ್ಕಳು ಅವರು ಈಗ ಸೆಕೆಂಡ್ ಇಯರ್ PG course ಮುಗಿಸಿ ಇನ್ನೊಂದು 3 ತಿಂಗಳಲ್ಲಿ ಹೊರಗೆ ಬರ್ತಾರೆ. ಒಂದು ಈಗ ನಾನು ಪ್ರಸ್ತಾಪ ಮಾಡಿರೋದನ್ನ ಮತ್ತೆ ರಿಪೀಟ್ ಮಾಡೋದಾದ್ರೆ, ನೀವೆಲ್ಲ ಇಂಡಸ್ಟ್ರಿಗಳವರು ಈಗ ಏನ್ ಫೀಡ್ಬ್ಯಾಕ್ ಕೊಟ್ಟಿದ್ದೀರಿ, ಈ ಫೀಡ್ಬ್ಯಾಕ್ ಅನ್ನು ನಾವು ಟ್ಯಾಬ್ಯುಲೇಟ್ ಮಾಡಿ ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತೀವಿ. ಫೋನ್ ನಂಬರ್ಸ್ ಇದೆ, ಸಂಪರ್ಕ ಮಾಡ್ತೀವಿ. ನಮ್ಮ ಮಕ್ಕಳಿಗೆ, ಫೈನಲ್ ಇಯರ್ನಲ್ಲಿರುವ ಮಕ್ಕಳಿಗೆ ಈ ಸಲ ಅಪ್ರೆಂಟಿಸ್ಶಿಪ್ಗೆ ನೀವು ಅವಕಾಶ ಮಾಡಿಕೊಡಿ. ಇದು ಒಂದು ನಿಮ್ಮಲ್ಲಿ ನಮ್ಮ ಮನವಿ. Final year UG and PG ಒಟ್ಟು 405 ಮಕ್ಕಳು, 365 ಪ್ಲಸ್ ಒಂದು 50, 415 ಮಕ್ಕಳು ನಮ್ಮಲ್ಲಿ ಸಿಗ್ತಾರೆ. ಅವರಿಗೆ ಸಾಧ್ಯ ಆದಷ್ಟು ನಿಮ್ಮ ಒಂದೊಂದು ಇಂಡಸ್ಟ್ರಿನಲ್ಲಿ, ಒಂದು ಇಂಡಸ್ಟ್ರಿನಲ್ಲಿ ಒಬ್ಬರಿಗೆ ಅವಕಾಶ ಆಗ್ಬೋದು, ಒಂದು ಇಂಡಸ್ಟ್ರಿನಲ್ಲಿ 10 ಜನಕ್ಕೆ ಅವಕಾಶ ಆಗ್ಬೋದು. ಯಾರೋ ಒಂದು ಇಂಡಸ್ಟ್ರಿಯವರು 2500 ಜನ ವ್ಯಾಕೆಂಟ್ ಪೋಸ್ಟ್ಗಳಿದೆ, ನಮ್ಗೆ ಅಗತ್ಯ ಇದೆ ಅಷ್ಟು ಮಾನವ ಸಂಪನ್ಮೂಲ ಅಂತ ಒಂದು ಫಾರ್ಮ್ ಅನ್ನು ಫಿಲ್ ಮಾಡಿ ಕೊಟ್ಟಿದ್ದಾರೆ. ಸೊ ಹೀಗೆ it varies. ಒಂದು ವೇಕೆನ್ಸಿಯಿಂದ 2500ರವರೆಗೆ ಆ vacancies, vacant position, it varies. ನೀವು ಯಾರ್ಯಾರಿಗೆ ಎಷ್ಟು ಜನಕ್ಕೆ ಅಕಾಮಿಡೇಟ್ ಮಾಡೋಕ್ಕಾಗುತ್ತೆ, ಅಪ್ರೆಂಟಿಸ್ಶಿಪ್ ಅನ್ನ ಅಕಾಮಿಡೇಟ್ ಮಾಡಿಕೊಡಿ. ಎರಡನೇದು, ನಿಮ್ಮಿಂದ ಇನ್ನೊಂದು ಸಲಹೆ ಬೇಕು ನಮಗೆ. ನಿಮಗೆ ಇನ್ನು 3 ತಿಂಗಳಲ್ಲಿ, 6 ತಿಂಗಳಲ್ಲಿ ನಿಮಗೆ ಎಷ್ಟು ಮಾನವ ಸಂಪನ್ಮೂಲ ಬೇಕು ಅನ್ನೋದನ್ನ ಗೂಗಲ್ ಫಾರ್ಮ್ ಅಲ್ಲಿ ನೀವು ಅಪ್ಡೇಟ್ ಮಾಡಿದ್ರೆ, ಯಾವ ರೀತಿಯ ಮಾನವ ಸಂಪನ್ಮೂಲ ಬೇಕು, ಯಾವ ರೀತಿಯ education qualification and skill requirement, ಅದನ್ನ ನೀವು ನಮಗೆ ಕೊಟ್ಟರೆ ನಾವು ಅದನ್ನೆಲ್ಲ ಟ್ಯಾಬ್ಯುಲೇಟ್ ಮಾಡಿ ನಮ್ಮ ಸಿಬ್ಬಂದಿಯ ಸಹಾಯವನ್ನ ತಗೊಂಡು ನಾವು ಅದಕ್ಕೆ ಬೇಕಾದಂತಹ ಸ್ಕಿಲ್ ಕೋರ್ಸ್ಗಳನ್ನ, ಆಡ್ ಆನ್ ಕೋರ್ಸ್ಗಳನ್ನ ನಾವು ಡಿಸೈನ್ ಮಾಡ್ತೀವಿ. ಡಿಸೈನ್ ಮಾಡಿ ನಮ್ಮಲ್ಲೂ ಕೂಡ ಬೇರೆ ಬೇರೆ NGOಗಳನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಸಾಹೇಬರನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅವರು ಕೂಡ ಸಂಪೂರ್ಣ ಸಹಕಾರವನ್ನು ಕೊಡ್ತೀನಿ ನಾನು. ಈ ಸ್ಥಳೀಯವಾಗಿ ಇರುವಂತಹ ಬಡ ಮಕ್ಕಳು ಏನಿದ್ದಾರೆ, ಸರ್ಕಾರಿ ಕಾಲೇಜಿನಲ್ಲಿ ಕಲಿಯುವಂತಹ ಮಕ್ಕಳು ಏನಿದ್ದಾರೆ, ಅವರನ್ನ ಪ್ಲೇಸ್ ಮಾಡೋದಕ್ಕೆ, ಅವರನ್ನ ಪ್ಲೇಸ್ಮೆಂಟ್ ಮಾಡೋದಕ್ಕೆ ನಾನು ಎಲ್ಲ ಬಗೆಯ ಸಹಕಾರವನ್ನು ಕೊಡ್ತೀನಿ ಅಂತ ಸರ್ ಹೇಳಿದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಕೂಡ ಶ್ರಮ ವಹಿಸಿ ದುಡಿತೀವಿ ಅನ್ನುವ ಮಾತನ್ನ ಅವರಿಗೆ ಹೇಳಿದ್ದೇವೆ. ನಾವು ವಿಭಿನ್ನವಾದಂತಹ ಒಂದು 50 hours, 60 hours, 70, 80, 90 hours ಹೀಗೆ ಬೇರೆ ಬೇರೆ ರೀತಿಯ ಸರ್ಟಿಫಿಕೇಟ್ ಕೋರ್ಸ್ಗಳನ್ನ, ಆಡ್ ಆನ್ ಕೋರ್ಸ್ಗಳನ್ನ ನಾವು ಡಿಸೈನ್ ಮಾಡ್ತೀವಿ. ಅಪಾರ್ಟ್ ಫ್ರಮ್ ಅವರ್ ಕರಿಕ್ಯುಲಮ್, ನಮಗೆ ನಮ್ಮದೇ ಆದಂತಹ ಕರಿಕ್ಯುಲಮ್ ಡಿಸೈನ್ ಇದೆ, ಪ್ರೋಗ್ರಾಮ್ ಡಿಸೈನ್ ಇದೆ. ನಮ್ಮ ಇಲಾಖೆಯಿಂದ ಕೊಟ್ಟಿರುವಂತಹ ಆ ಕರಿಕ್ಯುಲಮ್ ಡಿಸೈನು, ಪ್ರೋಗ್ರಾಮ್ ಡಿಸೈನ್ ಜೊತೆನಲ್ಲಿ ಇನ್ ಅಡಿಷನ್ ನಾವು ಅವರಿಗೆ ಈ ತರದ ಒಂದು ಆಡ್ ಆನ್ ಕೋರ್ಸ್ಗಳನ್ನ, ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ಡಿಸೈನ್ ಮಾಡಿ ಅವರನ್ನ ತಯಾರು ಮಾಡ್ತೀವಿ. ಸೊ ಗ್ರಾಜುಯೇಟ್ ಆಗುವವರಿಗೆ ಈ ತರದ ಒಂದು job readiness, skill readiness state ಅನ್ನ, ಒಂದು ವ್ಯಕ್ತಿತ್ವವನ್ನ ರೂಪಿಸುವ ಹೊಣೆಯನ್ನ ನಾವು ಹೊತ್ಕೊಳ್ತಾ ಇದ್ದೀವಿ. ಆಮೇಲೆ ಸರ್ಗೆ ಗೊತ್ತಿದೆ, ಇತ್ತೀಚೆಗೆ ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟು ಇಡಿಯಾಗಿ ಒಂದು ಟ್ರಾನ್ಸ್ಫಾರ್ಮೇಶನ್ಗೆ ಗುರಿಯಾಗ್ತಾ ಇದೆ. ಅದು ಒಂದು ರೀತಿಯಲ್ಲಿ ಆಕ್ಸಿಲಿಯರಿ ಸಪ್ಲೈಯರ್ ಕೋರ್ ಆಗಿ, ಒಂದು ರೀತಿಯಲ್ಲಿ ಮಾನವ ಸಂಪನ್ಮೂಲವನ್ನ, ಹ್ಯೂಮನ್ ರಿಸೋರ್ಸ್ ಅನ್ನ ಸಪ್ಲೈ ಮಾಡುವ ಸಪ್ಲೈ ಕೋರ್ ಆಗಿ ಅದು ರಿಫಾರ್ಮ್ ಆಗ್ತಾ ಇದೆ. ಅದು ಒಂದು ರೀತಿಯಲ್ಲಿ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ. ನಮ್ಮೆಲ್ಲರಿಗೂ ಕೂಡ ಪ್ರತಿ ಕಾಲೇಜಿನಲ್ಲೂ ಕಡ್ಡಾಯವಾಗಿ ಒಂದು ಪ್ಲೇಸ್ಮೆಂಟ್ ಕಮಿಟಿಯನ್ನ ಇಟ್ಕೊಳ್ಬೇಕು.
ಸ್ಟೇಟ್ ಅಲ್ಲಿ ಒಂದು ಪ್ಲೇಸ್ಮೆಂಟ್ ಕಮಿಟಿ ಇರುತ್ತೆ, ಅವರು ಸದಾ ಕೋಆರ್ಡಿನೇಟ್ ಮಾಡ್ತಾ ಇರ್ತಾರೆ ಮತ್ತು ಅವರು ಈಗಾಗಲೇ ಎರಡು MOUಗಳನ್ನ ಬೇರೆ ಬೇರೆ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ಸ್ ಜೊತೆ ಮಾಡ್ಕೊಂಡಿದ್ದಾರೆ. ಅವರು ಜಾಬ್ ರೆಡಿನೆಸ್ ಬಗ್ಗೆ ಬೇರೆ ಬೇರೆ ಕೋರ್ಸ್ಗಳನ್ನು ನಮ್ಮ ಇಲಾಖೆಯಲ್ಲಿ ಡಿಸೈನ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆನಲ್ಲಿ ಕಲಿಕೆ ಜೊತೆ ಕೌಶಲ್ಯ ಅಂತ ಹೇಳಿ ಒಂದು ಯೋಜನೆಯನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸರ್. ಆ ಕಲಿಕೆ ಜೊತೆ ಕೌಶಲ್ಯ ಅನ್ನುವ ಯೋಜನೆಯ ಒಳಗಡೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೆ ನಿರ್ದಿಷ್ಟವಾಗಿ ಬ್ಯಾಚ್ಗಳನ್ನ ಮಾಡಿ, ಇಂಡಸ್ಟ್ರಿಗಳನ್ನ ಅಲ್ಲೇ ಬೆಂಗಳೂರಿನಲ್ಲಿ ಚೂಸ್ ಮಾಡಿ ನಮ್ಗೆ ಅಲಾಟ್ ಮಾಡಿ, ಆ ಮಕ್ಕಳಿಗೆ ಇಲ್ಲಿ ಸ್ಥಳೀಯವಾಗಿ ಬಂದು ಕಲಿಸುವಂತಹ ಮತ್ತು ಇವರನ್ನ ಇಂಡಸ್ಟ್ರಿಗೆ ತಗೊಂಡೋಗಿ ಅಪ್ರೆಂಟಿಸ್ಶಿಪ್ ಕೊಟ್ಟು ಕಲಿಸುವಂತಹ ಈ ಎರಡು ಯೋಜನೆಗಳನ್ನ ಅವರು ಮಾಡಿದ್ದಾರೆ. ಸೊ ಈ ಎರಡು ರೀತಿಯ ಯೋಜನೆಗಳನ್ನ ಸ್ಥಳೀಯ ಮಟ್ಟದಲ್ಲಿ ನಮ್ಮ ಕಾಲೇಜಲ್ಲೂ ನಾವು ಮಾಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನ ತಗೊಂಡು ನಾವು ಈಗ ನಿಮ್ಮನ್ನೆಲ್ಲ ಈ ಮೀಟಿಂಗ್ಗೆ ಕರೆದಿದ್ದೇವೆ. ಆಮೇಲೆ ಈಗ ನಾವು ನಮ್ಮ ಯೋಜನೆಯನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೇವೆ. ನಿಮ್ಮಲ್ಲಿ ಏನಾದರೂ ವಿಚಾರಗಳನ್ನ ಓಪನ್ ಆಗಿ ಶೇರ್ ಮಾಡ್ಕೊಳ್ಳೋದಿದ್ರೆ, ನಿಮ್ಮಲ್ಲಿ ಏನಾದರೂ ಬೇಡಿಕೆಗಳನ್ನ ನಮಗೆ ಇಡುವುದಿದ್ರೆ, ಅಥವಾ ನೀವು ನಿಮ್ಮಿಂದ ರಿಸೋರ್ಸ್ ಪರ್ಸನ್ಸ್ ಅನ್ನ ಕಳಿಸಿ ಇಲ್ಲಿ ನಮ್ಮ ಕಾಲೇಜಿನಲ್ಲಿ ನಾವೀಗ ನಮ್ಮ ಜೊತೆಗೆ ಸೂಲಿಬೆಲೆ ಗವರ್ಮೆಂಟ್ ಕಾಲೇಜಿನ ಪ್ರಾಂಶುಪಾಲರನ್ನು ಕರೆದಿದ್ದೇವೆ.
ಹಿಂದೆ ಬಂದ್ಬಿಟ್ಟಿದ್ಯಾ?
ಅವರು ಮತ್ತು ಅವರ ರೆಪ್ರೆಸೆಂಟೇಟಿವ್ ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಸೂಲಿಬೆಲೆ ಕಾಲೇಜು ಮತ್ತು ನಮ್ಮ ಹೊಸಕೋಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಈ ಎರಡೂ ಕಾಲೇಜಿನಲ್ಲಿ ಕಲಿಯುವಂತಹ ಮಕ್ಕಳಿಗೆ ನೀವು ಏನಾದರೂ ನಾವು ಈ ತರದ ಒಂದು ಯೋಜನೆಯನ್ನ ನಿಮ್ಗೆ ಹೇಳ್ತಾ ಇದ್ದೀವಿ, ಇದನ್ನ ಮಾಡ್ಕೊಡಿ, ನಿಮ್ಮ ಮಕ್ಕಳನ್ನ ನಾವು ಕೆಲಸಕ್ಕೆ ತಗೋಬೇಕು ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಈ ತರದ ಸ್ಕಿಲ್ ಬೇಕಾಗಿದೆ, ನೀವು ಈ ಸ್ಕಿಲ್ ಅನ್ನು ಕೊಡೋದಕ್ಕೆ ಏನಾದ್ರು ಒಂದು ಪ್ಲಾನ್ ಕೊಡಿ, ನಾವು ನಿಮ್ಗೆ ಬೇಕಾದಂತಹ ಪ್ರೊಫೆಷನಲ್ಸ್ ಕಳಿಸ್ಕೊಡ್ತೀವಿ ಅನ್ನೋ ಸಲಹೆಯನ್ನ ನೀವೇನಾದ್ರು ಕೊಡೋದಾದ್ರೆ, ಅಥವಾ ಇನ್ನೇನಾದ್ರೂ ಸಲಹೆಯನ್ನ ಕೊಡೋದಾದ್ರೆ, it's a open interactive session, ಸಂವಾದಕ್ಕೆ ತೆರೆದಿರುವಂತಹ ಒಂದು ಸೆಷನ್ ಇದು. ಪರ್ಟಿಕ್ಯುಲರ್ ಆಗಿ ನಾವು ನಿಮ್ಮನ್ನ ವೈಯಕ್ತಿಕವಾಗಿ ಯಾರನ್ನು ರಿಕ್ವೆಸ್ಟ್ ಮಾಡೋದಿಲ್ಲ. ನೀವು ವಾಲಂಟಿಯರ್ ಆಗಿ ನಿಂತು ಸಲಹೆಗಳನ್ನು ಕೊಡೋದಾದ್ರೆ ನಾವು ನಮ್ಮ ಈ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಏನು ಅಂದ್ಕೊಂಡಿದ್ದೀವಿ ಅದನ್ನ ನಿರ್ವಹಿಸೋದಕ್ಕೆ ನಾವಿಬ್ರು ಪರಸ್ಪರ ಕೈ ಜೋಡಿಸಿದ ಹಾಗೆ ಆಗತ್ತೆ. ಸ್ನೇಹಿತರೆ, ಇಷ್ಟು ಮಾತುಗಳನ್ನ ಸಂಕ್ಷಿಪ್ತವಾಗಿ ನಿಮ್ ಜೊತೆ ಹಂಚ್ಕೊಂಡು ಈಗ ಮುಂದೆ ನಿಮಗೆ ನಿಮ್ಮಲ್ಲಿ ಇರುವಂತಹ HRs and managers ಹಾಗೂ ವೇದಿಕೆಯಲ್ಲಿರುವಂತಹ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅಂಡ್ ಮತ್ತೆ ಇಲ್ಲಿರುವಂತಹ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಮತ್ತೆ ಲೇಬರ್ ಆಫೀಸರ್ಸ್, ಇವರು ಏನಾದರೂ ಫೀಡ್ಬ್ಯಾಕ್ ಕೊಡೋದಿದ್ರೆ ಮತ್ತೆ ಇದನ್ನ ಇನ್ನೊಂದಷ್ಟು ಎನ್ರಿಚ್ ಮಾಡೋದಿದ್ರೆ ಅವ್ರು ಮಾಡಬಹುದು ಅಂತ ಹೇಳಿ ಈ ಸೆಷನ್ ಅನ್ನು ಒಂದು ಓಪನ್ ಇಂಟರಾಕ್ಟಿವ್ ಸೆಷನ್ ಆಗಿ ನಾವು ಈಗ ನಡೆಸೋಣ ಅಂತ ಪ್ರಸ್ತಾಪವನ್ನ ಮಂಡಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಾನು ಹಿಂದೆ ಬಿಟ್ಟಿದ್ಯಾ? ಹಿಂದೆ ಹೋಗಿ.
ಮತ್ತೊಮ್ಮೆ ಸ್ಥಳೀಯ ಶಾಸಕರಿಗೆ ಮತ್ತು ನಿಮ್ಮೆಲ್ಲರಿಗೆ ನನ್ನ ಧನ್ಯವಾದಗಳು.
ಅಧ್ಯಕ್ಷ ನುಡಿಯನ್ನು.